ಎಲ್ರಿಗೂ ನಮಸ್ಕಾರ. ಇವತ್ತು ಶಾಸ್ತ್ರೀಯ Shastra ಚಾನಲ್ನ ವಿಷಯ ಏನಪ್ಪ ಅಂತಂದರೆ ವಾಸ್ತು ಗಿಡ. ಕೆಲವೊಂದು ಗಿಡಗಳು ಮನುಷ್ಯನ ಜೀವನದಲ್ಲಿ ತುಂಬ ಅದೃಷ್ಟವನ್ನು ತಂದುಕೊಡುತ್ತವೆ. ಅಂಥ ಗಿಡವನ್ನು ನಾವು ವಾಸ್ತು ಗಿಡ ಅಂತ ಕರಿತೀವಿ. ಪ್ರಮುಖವಾಗಿ ನಾವು ವಾಸ್ತು ಗಿಡಗಳಲ್ಲಿ ಐದು ಥರದ ಗಿಡಗಳನ್ನು ನೋಡ್ಬೋದು ಮತ್ತು ಅವುಗಳ ಸರಿಯಾಗಿ ಆರೈಕೆ ಪೋಷಣೆಯಿಂದ ನಮಗೆ ಜೀವನದಲ್ಲಿ ಬದಲಾವಣೆಗಳು ಮತ್ತು ಒಳ್ಳೆಯ ಸ್ಥಿತಿಗತಿ ತಂದುಕೊಡ್ತವೆ. ಮೊದಲನೇದಾಗಿ ನಾವಿಲ್ಲಿ ತುಳಸಿ ಗಿಡವನ್ನು ನೋಡ್ತಾ ಇದ್ದೀವಿ. ತುಳಸಿ ಗಿಡವನ್ನು ಚೆನ್ನಾಗಿ ನಾವು ಆರೈಕೆ ಮಾಡಿ ಮನೆ ಮುಂಭಾಗದಲ್ಲಿ ನೆಟ್ಟಿದ್ದೇ ಆದರೆ ಆ ಮನೆಯ ವಾಸ್ತು ತುಂಬ ಚೆನ್ನಾಗಿ ಮೂಡಿಬರುತ್ತೆ. ತುಳಸಿ ಗಿಡನ ಮನೆ ಮುಖ್ಯದ್ವಾರದಲ್ಲಿ ನಾವು ನೆಡಬೇಕು. ಅದು ಹೊರಸೂಸುವ ಗಾಳಿಯಿಂದ ನಮಗೆ ಒಳ್ಳೆಯ ಅದೃಷ್ಟನ ತಂದುಕೊಡುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ತುಳಸಿ ಗಿಡನ ಸ್ಪರ್ಶ ಮಾಡೋದ್ರಿಂದ ನಮ್ಮ ಅದೃಷ್ಟ ಬದಲಾಗುತ್ತೆ ಅಂತ ಹೇಳ್ತಾರೆ. ಇನ್ನು ಎರಡನೇದಾಗಿ ಮನಿ ಪ್ಲ್ಯಾಂಟ್. ಸ್ವಲ್ಪ ಹಿತಮಿತವಾದಂಥ ಗಾಳಿ ಬೆಳಕಿನಲ್ಲಿ ನೀವು ಮನಿ ಪ್ಲ್ಯಾಂಟನ್ನು ಮನೆ ಒಳಗಡೆ ಬಳಸ್ಬೋದು. ಇದನ್ನು ನಾವು ಸಾಧ್ಯವಾದಷ್ಟು ಈಶಾನ್ಯ ದಿಕ್ಕಿನಲ್ಲಿ ಬಳಸಬೇಕು. ಅದರಿಂದ ನಮಗೆ ಧನಾಗಮನ ಆಗುತ್ತೆ. ಕುಬೇರ ಮೂಲೆಯಲ್ಲಿ ಈ ಒಂದು ಗಿಡನ ನಾವು ನೆಡಬೇಕು ಅಥವಾ ಚಿಕ್ಕ ಪಾಟ್ನಲ್ಲಿ ಕೂಡ ನೀವು ಇದನ್ನು ಬಳಸ್ಬೋದು. ಮನಿ ಪ್ಲ್ಯಾಂಟ್ ಆಗಾಗ ಮುಟ್ಟೋದ್ರಿಂದ ನಮ್ಮಲ್ಲಿ ದುಡ್ಡು ಸ್ಥಿರವಾಗಿ ನಿಲ್ಲುತ್ತೆ ಮತ್ತು ಹೆಚ್ಚಿಗೆ ಸಂಪಾದನೆ ಆಗುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಮೂರನೇದಾಗಿ ಗಣೇಶನ ಗಿಡ ಅಥವಾ ಬ್ಯಾಂಬೂ ಟ್ರೀ ಅಂತ ಕರಿತೀವಿ. ಈ ಗಣೇಶನ ಗಿಡವನ್ನು ಪೂರ್ವ ಪಶ್ಚಿಮುಖವಾಗಿ ಇಟ್ಟು ನಾವು ಬೆಳೆಸಿದ್ದಾಗಿದ್ದರೆ ಒಂದು ಚಿಕ್ಕ ಪಾಟ್ನಲ್ಲಿ ಇದನ್ನು ನಾವು ಬಳಸ್ಬೋದು. ಈ ಒಂದು ಗಿಡಕ್ಕೆ ತಪ್ಪದೆ ನಾವು ನೀರು ಹಾಕಿ ಬೆಳೆಸಿದ್ದಾಗಿದ್ದರೆ ಇದು ಕೂಡ ನಮಗೆ ಅದೃಷ್ಟ ತಂದು ಕೊಡುತ್ತೆ ಅಂತ ಹೇಳ್ತಾರೆ. ಈ ಒಂದು ಬ್ಯಾಂಬೂ ಟ್ರೀನಲ್ಲಿ ಗಣೇಶ ವಾಸಸ್ಥಾನ ಅಂತ ಹೇಳಿ ನಂಬಿಕೆ ಇದೆ. ಇದು ಯಾವ ರೀತಿಯಾಗಿ ಹೆಚ್ಚು ಹೆಚ್ಚು ಬೆಳೆಯುತ್ತಾ ಹೋಗುತ್ತೆ ಹಾಗೆ ಅದೃಷ್ಟನೂ ಕೂಡ ಬದಲಾಗುತ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ಇಲ್ಲಿ ನಾವು ಮತ್ತೊಂದು ವೀಳ್ಯದೆಲೆ ಗಿಡವನ್ನು ನೋಡ್ಬೋದು. ವೀಳ್ಯದೆಲೆಯನ್ನು ಎಲ್ಲ ಒಳ್ಳೆಯ ಕಾರ್ಯಕ್ಕೆ ಉಪಯೋಗಿಸ್ತಾರೆ. ಆದ್ದರಿಂದ ಇದು ಕೂಡ ನಮಗೆ ಒಂದು ಅದೃಷ್ಟವನ್ನು ತಂದುಕೊಡುತ್ತೆ ಮತ್ತು ಶುಭ ಕಾರ್ಯ ಸೂಚನೆಯಾಗಿ ವೀಳ್ಯದೆಲೆಯನ್ನು ಬಳಸ್ತಾರೆ. ಈಶಾನ್ಯ ಅಥವಾ ಪೂರ್ವ ದಿಕ್ಕಿನಲ್ಲಿ ಈ ಒಂದು ವೀಳ್ಯದೆಲೆಯ ಬಳ್ಳಿ ಅಥವಾ ಗಿಡನ ನಾವು ಬೆಳೆಸಬೇಕು. ಇದರಿಂದ ನಮಗೆ ಹೆಚ್ಚು ಲಾಭ ತಂದುಕೊಡುತ್ತೆ. ವೀಳ್ಯದೆಲೆಯನ್ನು ಸ್ವಲ್ಪ ನೀರಿನೊಂದಿಗೆ ನಾವು ಆರೈಕೆ ಮಾಡಿದ್ದಾಗಿದ್ದರೆ ಚೆನ್ನಾಗಿ ಬೆಳೆದು ಸೊಂಪಾಗಿ ಇದು ನಮಗೆ ಫಲವನ್ನು ಕೊಡುತ್ತೆ. ಇಲ್ಲಿ ನಾವು ಮತ್ತೊಂದು ಗಿಡ ಅಂದರೆ ಅಲೋವೆರಾ ಗಿಡವನ್ನು ನೋಡ್ಬೋದು. ಈ ಅಲೋವೆರಾ ಗಿಡ ಮನೆಯಲ್ಲಿರೋ ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕುತ್ತೆ. ಈ ಅಲೋವೆರಾ ಗಿಡ ನೀರನ್ನು ಸಂಗ್ರಹ ಮಾಡೋ ಹಾಗೆ ಮನುಷ್ಯನ ಜೀವನದಲ್ಲಿ ದುಡ್ಡು ಸಂಗ್ರಹವಾಗುತ್ತೆ ಅಂತ ಹೇಳ್ತಾರೆ. ಈ ಗಿಡನ ಮನೆಯಲ್ಲಿ ಬಳಸೋದ್ರಿಂದ ನಕಾರಾತ್ಮಕ ಶಕ್ತಿ ಹೋಗಿ ಸಕಾರಾತ್ಮಕ ಶಕ್ತಿ ಮೂಡೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಬೇರೆ ಬೇರೆ ರೀತಿಯ ನಾವು ಈ ಗಿಡಗಳನ್ನು ಮನೆಯಲ್ಲಿ ಬಳಸೋದ್ರಿಂದ ನಮಗೆ ಅದೃಷ್ಟ ಒಲಿದು ಬರೋದು ಖಂಡಿತ ಸಾಧ್ಯವಾಗುತ್ತೆ. ನೀವು ಮನೆಯಲ್ಲಿ ಯಾವ ರೀತಿಯಾದಂಥ ವಾಸ್ತು ಗಿಡವನ್ನು ನೆಟ್ಟಿದ್ದೀರಿ ಅಥವಾ ಬೆಳೆಸಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಹೇಳಕ್ಕೆ ಮರಿಬೇಡಿ.
ನಮ್ಮ ಮನೆ ಮತ್ತು ಜೀವನವನ್ನು ಉತ್ತಮಗೊಳಿಸುವಂಥ ಇಂಥ ವಾಸ್ತು ಗಿಡನ ಮನೆಯಲ್ಲೇ ಬೆಳೆಸೋದನ್ನು ನಾವು ಮರಿಬಾರ್ದು. ಇದೇ ರೀತಿಯಾದಂಥ ಹತ್ತು ಹಲವಾರು ಒಳ್ಳೆಯ ಮಾಹಿತಿಯೊಂದಿಗೆ ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ನಮ್ಮ ಹೆಮ್ಮೆಯ ಸಂಸ್ಕೃತಿಯನ್ನು ಉಳಿಸೋಣ, ಹಾಗೆ ಬೆಳೆಸೋಣ. ವಿಡಿಯೋ ವೀಕ್ಷಣೆ ಮಾಡೋದಕ್ಕೆ ಧನ್ಯವಾದಗಳು.